ಹಾಯ್ ಎವ್ರಿವನ್, ಈ ದಿನ ನಾವು ಕನ್ನಡ ವ್ಯಾಕರಣದಲ್ಲಿ ಬರ್ತಕ್ಕಂತಹ ಪ್ರಮುಖವಾದ ಸರ್ವನಾಮಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ ಮಕ್ಕಳ. ಸೊ ನೋಡಿ, ಇದರಲ್ಲಿ ಉಮೇಶನು ಒಬ್ಬ ರಾಜನು, ಉಮೇಶನು ಕಾಡಿಗೆ ಬೇಟೆ ಆಡಲು ಹೋದನು. ಎರಡನೇ ವಾಕ್ಯ, ಲತಾಳಿಗೆ ರೆಕ್ಕೆಗಳು ಬಂದವು, ಲತಾ ಮೇಲಕ್ಕೆ ಹಾರಿದಳು. ನರಿ ಚುರುಕು ಪ್ರಾಣಿ, ನರಿ ಮಾಂಸವನ್ನು ತಿಂದಿತು. ನಾಲ್ಕನೇ ವಾಕ್ಯ, ಶ್ರೀರಾಮನು ಕಾಡಿಗೆ ಹೋದನು, ಶ್ರೀರಾಮನ ಸಂಗಡ ಸೀತಾ ಲಕ್ಷ್ಮಣರೂ ಹೊರಟರು. ಶ್ರೀರಾಮ ಸೀತೆ ಲಕ್ಷ್ಮಣರು ಕಾಡಿನಲ್ಲಿ ಪರ್ಣಶಾಲೆಯಲ್ಲಿ ವಾಸ ವಾಸಿಸುತ್ತಿದ್ದರು. ಸೊ ಈ ವಾಕ್ಯಗಳನ್ನು ಗಮನಿಸಿ ಮಕ್ಕಳ. ಈ ವಾಕ್ಯಗಳಲ್ಲಿ ಮೊದಲನೇ ವಾಕ್ಯದಲ್ಲಿ ಉಮೇಶನು ಒಬ್ಬ ರಾಜನು, ಉಮೇಶನು ಕಾಡಿಗೆ ಬೇಟೆ ಆಡಲು ಹೋದನು. ಇದರಲ್ಲಿ ಉಮೇಶ ಅನ್ನೋ ಪದ ನಾಮಪದ ಏನಾಗಿದೆ, ಪದೇ ಎರಡನೇ ಸಾರಿ ರಿಪೀಟ್ ಆಗಿದೆ ಅಲ್ವಾ. ಲತಾಳಿಗೆ ರೆಕ್ಕೆಗಳು ಬಂದವು, ಲತಾ ಮೇಲಕ್ಕೆ ಹಾರಿದಳು. ಲತಾ ಅನ್ನೋ ನಾಮಪದನೂ ಅಷ್ಟೇ ಇಲ್ಲಿ ಏನಾಗಿದೆ, ಮತ್ತೆ ರಿಪೀಟ್ ಆಗಿದೆ. ಮೂರನೇ ವಾಕ್ಯದಲ್ಲಿ ನರಿ ಚುರುಕು ಪ್ರಾಣಿ, ನರಿ ಮಾಂಸವನ್ನು ತಿಂದಿತು. ಇದರಲ್ಲೂ ನರಿ ಅನ್ನೋ ಪ್ರಾ ನರಿ ಅನ್ನೋ ನಾಮಪದ ಏನಾಗಿದೆ, ಮತ್ತೆ ಪುನರಾವರ್ತನೆ ಆಗಿದೆ. ನಾಲ್ಕನೇ ವಾಕ್ಯ, ಶ್ರೀರಾಮನು ಕಾಡಿಗೆ ಹೋದನು, ಶ್ರೀರಾಮನ ಸಂಗಡ ಸೀತಾ ಲಕ್ಷ್ಮಣರೂ ಹೊರಟರು. ಶ್ರೀರಾಮ ಸೀತೆ ಲಕ್ಷ್ಮಣರು ಕಾಡಿನಲ್ಲಿ ಪರ್ಣಶಾಲೆಯಲ್ಲಿ ವಾಸಿಸುತ್ತಿದ್ದರು. ಇಲ್ಲಿಯೂ ಸಹ ಶ್ರೀರಾಮ ಅಂತೇಳ್ಬಿಟ್ಟು ಪುನರಾವರ್ತನೆ ಆಗಿರೋದನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿ ಮೇಲಿನ ಮೇಲೆಗಡೆ ನೋಡಿದಾಗ ಏನಾಗುತ್ತಪ್ಪ ಅಂದರೆ ಈ ವಾಕ್ಯಗಳು ಸರಿ ಅಂತ ಅನಿಸುತ್ತೆ. ಆದರೆ ಈ ನಾಮಪದಗಳು ಪದೇ ಪದೇ ಉಪಯೋಗಿಸ್ಬಾರ್ದು. ಆ ನಾಮಪದಗಳ ಬದಲಿಗೆ ಬೇರೆ ಪದಗಳನ್ನು ನಾವಲ್ಲಿ ಉಪಯೋಗಿಸ್ಬೇಕಾಗತ್ತೆ. ಆಗ ಆ ವಾಕ್ಯಗಳು ಏನಾಗುತ್ತೆ, ವ್ಯಾಕರಣಾಂಶದ ಮೂಲಕ ಸರಿ ಇರತ್ತೆ. ಸೊ ಇಲ್ಲಿ ನೋಡಿ, ಉಮೇಶನು ಒಬ್ಬ ರಾಜನು, ಅವನು ಕಾಡಿಗೆ ಬೇಟೆ ಆಡಲು ಹೋದನು. ಲತಾಳಿಗೆ ರೆಕ್ಕೆಗಳು ಬಂದವು, ಅವಳು ಮೇಲಕ್ಕೆ ಹಾರಿದಳು. ನರಿ ಚುರುಕು ಪ್ರಾಣಿ, ಅದು ಮಾಂಸವನ್ನು ತಿಂದಿತು. ಶ್ರೀರಾಮನು ಕಾಡಿಗೆ ಹೋದನು, ಅವನ ಸಂಗಡ ಸೀತಾ ಲಕ್ಷ್ಮಣರು ಹೊರಟರು. ಅವರು ಕಾಡಿನಲ್ಲಿ ಪರ್ಣಶಾಲೆಯಲ್ಲಿ ವಾಸಿಸುತ್ತಿದ್ದರು. ಈ ವಾಕ್ಯಗಳನ್ನು ಗಮನಿಸಿ. ಉಮೇಶನು ಒಬ್ಬ ರಾಜನು, ಅವನು ಕಾಡಿಗೆ ಬೇಟೆ ಆಡಲು ಹೋದನು. ಇಲ್ಲಿ ಉಮೇಶ ಅಂತ ಹೇಳ್ಬಿಟ್ಟು ಮತ್ತೆ ಪುನರಾವರ್ತನೆ ಆಗಿಲ್ಲ. ಅದರ ಬದಲು ಏನಾಗಿದೆ, ಅವನು ಅನ್ನೋ ಪದವನ್ನು ಇಲ್ಲಿ ಬಳಕೆ ಮಾಡಲಾಗಿದೆ ಅಲ್ವಾ. ಲತಾಳಿಗೆ ರೆಕ್ಕೆಗಳು ಬಂದವು, ಅವಳು ಮೇಲಕ್ಕೆ ಹಾರಿದಳು. ಇಲ್ಲಿ ಲತಾ ಅಂತ ಮತ್ತೆ ರಿಪೀಟ್ ಆಗಿಲ್ಲ, ಅದ್ರ ಬದಲು ಏನಾಗಿದೆ, ಅವಳು ಅನ್ನೋ ಪದ ಬಂದಿದೆ. ನರಿ ಚುರುಕು ಪ್ರಾಣಿ, ಅದು ಮಾಂಸವನ್ನು ತಿಂದಿತು. ನರಿ ಅನ್ನೋ ಪದ ಒಂದೇ ಸರಿ, ಅದರ ಬದಲು ಬೇರೊಂದು ಪದವನ್ನು ಇಲ್ಲಿ ಹಾಕಿದ್ದಾರೆ ಅಲ್ವಾ, ಅದೇನು? ಅದು ಅನ್ನೋ ಪದ. ನಾಲ್ಕನೇ ವಾಕ್ಯವನ್ನು ಗಮನಿಸಿ ನೋಡಿ. ಶ್ರೀರಾಮನು ಕಾಡಿಗೆ ಹೋದನು, ಅವನ ಸಂಗಡ ಸೀತಾ ಲಕ್ಷ್ಮಣರೂ ಹೊರಟರು. ಅವರು ಕಾಡಿನಲ್ಲಿ ಪರ್ಣಶಾಲೆಯಲ್ಲಿ ವಾಸಿಸುತ್ತಿದ್ದರು. ಇಲ್ಲಿ ಶ್ರೀರಾಮ ಶ್ರೀರಾಮ ಅಂತೇಳಿ ರಿಪೀಟ್ ಆಗ್ತಾ ಇತ್ತು. ಅದರ ಬದಲು ಅವನ ಸಂಗ, ಅವನ ಅಂತ ಬಂದಿದೆ, ಮತ್ತು ಅವರು ಅನ್ನೋ ಪದವನ್ನು ಇಲ್ಲಿ ಉಪಯೋಗಿಸಿದ್ದಾರೆ. ಸೊ ಇದರಿಂದ ನಾವೇನು ತಿಳ್ಕೊಬೋದಪ್ಪ ಅಂತ ಅಂತಂದರೆ, ನಾನು, ನಾವು, ಅವನು, ಅವಳು, ಅವರು, ಅದು, ಇದು, ಅವು, ಇವು, ಆತನು, ಈತನು, ಆಕೆ, ಈಕೆ, ತಾನು, ತಾವು ಇವೆಲ್ಲವೂ ಸಹ ಏನಾಗುತ್ತಪ್ಪ ಅಂತಂದರೆ ಸರ್ವನಾಮಗಳಂತ ಹೇಳ್ಬಿಟ್ಟು ಕರಿತೇವೆ. ಅಂತಹ ಪದಗಳನ್ನು ನಾವಿಲ್ಲಿ ಸರ್ವನಾಮಗಳು ಎಂಬುದಾಗಿ ಕರಿತೇವೆ. ಅಂದರೆ ಮಕ್ಕಳ, ನಾಮಪದದ ಬದಲಿಗೆ ನಾವು ಬೇರೊಂದು ಪದವನ್ನು ಉಪಯೋಗಿಸ್ತೇವೆ. ಅಂತಹ ಪದವನ್ನು ನಾವಿಲ್ಲಿ ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಅಂದರೆ ನಾಮಪದಗಳ ಬದಲಾಗಿ ಬಳಸುವ ಪದಗಳನ್ನು ನಾವು ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಸೊ ಇಲ್ಲಿ ನೋಡಿ, ನಾಮಪದಗಳ ಸ್ಥಾನದಲ್ಲಿ ಅವುಗಳ ಬದಲಾಗಿ ಬಳಸುವಂತಹ ಶಬ್ದಗಳನ್ನು ನಾವೇನಂತ ಕರಿತೇವೆ? ಸರ್ವನಾಮಗಳು ಅಂತ ಹೇಳಿಬಿಟ್ಟು ಕರಿತೇವೆ. ಸೊ ಈ ಸರ್ವನಾಮಗಳಲ್ಲಿ ಬರುವಂತಹ ಪದಗಳು ಯಾವ್ಯಾವು ಹೇಳಿ ನೋಡೋಣ. ನಾಮಪದದ ಬದಲಿಗೆ ನಾಮಪದದ ಬದಲಿಗೆ ಬಳಸುವಂತಹ ಪದಗಳು ಯಾವುವು ಅಂದರೆ ನಾನು, ನಾವು, ಅವನು, ಅವಳು, ಅವರು, ಅದು, ಇದು, ಅವು, ಇವು, ಆತನು, ಈತನು, ಆಕೆ, ಈಕೆ, ತಾನು, ತಾವು. ಇಂತಹ ಪದಗಳನ್ನು ಅಂದರೆ ನಾಮಪದದ ಬದಲಿಗೆ ಇಂತಹ ಪದಗಳನ್ನು ಉಪಯೋಗಿಸುವುದನ್ನು ನಾವಿಲ್ಲಿ ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಇಂತಹ ಪದಗಳನ್ನು ನಾವು ಸರ್ವನಾಮ ಪದಗಳು ಅಂತ ಹೇಳಿಬಿಟ್ಟು ಕರಿತೇವೆ. ಈ ಸರ್ವನಾಮ ಅಂತ ಅಂತಂದರೆ ಏನು? ನಾಮಪದದ ಬದಲಾಗಿ ಬಳಸುವಂತಹ ಪದಗಳನ್ನು ನಾವು ಸರ್ವನಾಮ ಎಂಬುದಾಗಿ ಕರೆಯುತ್ತೇವೆ. ಸೊ ಈ ಸರ್ವನಾಮಗಳಲ್ಲಿ ಈ ಸರ್ವನಾಮದಲ್ಲಿ ಮೂರು ವಿಧಗಳನ್ನು ನಾವು ನೋಡಬಹುದು. ಅವು ಯಾವುವು ಅನ್ನೋದನ್ನು ನೋಡೋಣ ಮಕ್ಕಳ.
ಸೊ ಸರ್ವನಾಮಗಳಲ್ಲಿ ಮೂರು ವಿಧಗಳು ಅಥವಾ ಮೂರು ಪ್ರಕಾರಗಳು. ಅವು ಯಾವುವೆಂದರೆ ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಮೂರನೆಯದು ಆತ್ಮಾರ್ಥಕ ಸರ್ವನಾಮ. ಯಾವ್ಯಾವು ಸರ್ವನಾಮಗಳಲ್ಲಿ ಮೂರು ವಿಧಗಳನ್ನು ನೋಡಬಹುದು. ಯಾವ್ಯಾವುದು? ಒಂದನೆಯದು ಪುರುಷಾರ್ಥಕ ಸರ್ವನಾಮ, ಎರಡನೆಯದು ಪ್ರಶ್ನಾರ್ಥಕ ಸರ್ವನಾಮ, ಮೂರನೆಯದು ಆತ್ಮಾರ್ಥಕ ಸರ್ವನಾಮ. ಸೊ ಈ ಮೂರು ಪ್ರಕಾರದಲ್ಲಿ ಮೊದಲನೆಯದು ಪುರುಷಾರ್ಥಕ ಸರ್ವನಾಮ. ಸೊ ಈ ಪುರುಷಾರ್ಥಕ ಸರ್ವನಾಮ ಎಂದರೆ ಏನು ಎಂಬುದನ್ನು ನಾವು ಮೊದಲಿಗೆ ತಿಳ್ಕೊಳ್ಳೋಣ. ಈ ಪುರ್ ಪುರುಷಾರ್ಥಕ ಸರ್ವನಾಮಗಳು ಎಂದರೆ ಇನ್ನೊಂದಂತಂದರೆ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಸಂಬಂಧಿಸಿದ ಪದಗಳನ್ನು ಇಲ್ಲಿ ಉಪಯೋಗಿಸ್ತೇವೆ. ಅಂದರೆ ಒಬ್ಬ ವ್ಯಕ್ತಿಯಾಗಿರ್ಬೋದು, ಅಂದರೆ ಮಾತಾಡುವಂತಹ ವ್ಯಕ್ತಿಯಾಗಿರ್ಬೋದು, ಅಥವಾ ವ್ಯಕ್ತಿಗಳಿಗೆ ಸಂಬಂಧಿಸಿದಂತಹ ಪದಗಳನ್ನು ನಾವಿಲ್ಲಿ ಬಳಸುತ್ತೇವೆ. ಸೊ ಮೊದಲನೇ ಫಸ್ಟಿಗೆ ನೋಡೋದಾದರೆ ಇದರಲ್ಲಿ ಮೂರು ಪ್ರಕಾರಗಳನ್ನು ನೋಡ್ತೇವೆ. ಉತ್ತಮ ಪುರುಷ, ಮೊದಲನೆಯದು ಉತ್ತಮ ಪುರುಷನ ನೋಡೋಣ. ಉತ್ತಮ ಪುರುಷದಲ್ಲಿ ಬರ್ತಕ್ಕಂತಹ ಪದಗಳು ಯಾವುದು ಅಂತಂದರೆ ನಾನು, ನನ್ನಿಂದ, ನಾವು, ನಾನು, ನಮ್ಮ, ನಮ್ಮಿಂದ, ನಮ್ಮಲ್ಲಿ, ನನ್ನನ್ನು. ಅಂದರೆ ನಾನು ಅನ್ನೋ ಪದವನ್ನು ಸೂಚಿಸುವಂಥದ್ದು ಉತ್ತಮ ಪುರುಷ ಸರ್ವನಾಮ ಆಗಿರುತ್ತೆ. ಅಂದರೆ ನನ್ನಿಂದ ಆಗಿರ್ತಕ್ಕಂತಹ ಕೆಲಸ ಅದು ಅಂತ ಹೇಳಿಬಿಟ್ಟು ಉತ್ತಮ, ನಾನೇ ಉತ್ತಮ, ಎಲ್ಲರಿಗಿಂತ ನಾನು ಮೊದಲು, ನಾನೇ ಎಲ್ಲ ಅಂತ ಹೇಳಿಬಿಟ್ಟು ಹೇಳ್ಕ ಹೇಳುವಂತಹ ಪದಗಳನ್ನು ನಾವಿಲ್ಲಿ ಉತ್ತಮ ಪುರುಷ ಅಂತ ಹೇಳಿಬಿಟ್ಟು ಕರಿತೇವೆ. ಮು ಎರಡನೇ ಇದಕ್ಕೆ ಬಂದಿದ್ದೀವಿ ಅಂದರೆ ಮಧ್ಯಮ ಪುರುಷ. ಮಧ್ಯಮ ಪುರುಷ ಅಂತಂತಂದರೆ ಒಬ್ಬ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಯನ್ನು ಮಾತಾಡಿಸುವಾಗ ಉಪಯೋಗಿಸುವಂತಹ ಪದಗಳು. ಗೊತ್ತಾಯ್ತಾ? ಉತ್ತಮ ಪುರುಷ ಅಂದರೆ ನನ್ನನ್ನು ನಾವು ಹೊಗಳಿಕೊಳ್ಳೋದು, ನನ್ನನ್ನು ನಾನು ಹೇಳ್ಕೊಳ್ಳೋದನ್ನು ಇಲ್ಲಿ ಉತ್ತಮ ಪುರುಷ ಅಂತ ಕರಿತೇವೆ. ಎರಡನೆಯದು ಮಧ್ಯಮ ಪುರುಷ. ಮಧ್ಯಮ ಪುರುಷ ಅಂತಂದರೆ ಬೇರೆಯವರನ್ನು ಅಂದರೆ ಮತ್ತೊಬ್ಬರೊಡನೆ ಮಾತನಾಡುವಾಗ ನಾವು ಬಳಸುವಂತಹ ಪದಗಳು ಅಥವಾ ಅವರನ್ನು ಸಂಬೋಧಿಸುವಂತಹ ಪದಗಳನ್ನು ಏನಂತ ಕರಿತೇವೆ? ಮಧ್ಯಮ ಪುರುಷ ಅಂತ ಹೇಳಿಬಿಟ್ಟು ಕರೀತಾರೆ. ಆ ಮಧ್ಯಮ ಪುರುಷದಲ್ಲಿ ಉಪಯೋಗಿಸುವಂತಹ ಸರ್ವನಾಮಗಳು ಯಾವುವಪ್ಪ ಅಂತಂದರೆ ನೀನು, ನಿನ್ನೆ, ನಿನ್ನನ್ನು, ನೀವು, ನಿಮ್ಮ, ನಿಮ್ಮನ್ನು, ನಿಮ್ಮಿಂದ, ನಿಮ್ಮ, ನಿಮ್ಮಲ್ಲಿ. ಹೀಗೆ ಅಂದರೆ ಮತ್ತೊಬ್ಬರೊಡನೆ ಮಾತನಾಡು ಮಾತನಾಡುವಾಗ ನಾವು ಉಪಯೋಗಿಸುವಂತಹ ಪದಗಳನ್ನು ನಾವಿಲ್ಲಿ ಮಧ್ಯಮ ಪುರುಷದಲ್ಲಿ ನಾವು ಕಾಣಬಹುದು. ಇನ್ನು ಪ್ರಥಮ ಪುರುಷ. ಪ್ರಥಮ ಪುರುಷದಲ್ಲಿ ಬಂದಾಗ ನಮ್ಮನ್ನು ಕುರಿತು ಅಥವಾ ಯಾರೊಡನೆನೋ ಮಾತಾಡ್ತಾ ಇದ್ದೆ ಮಾತಾಡ್ತಾ ಇದ್ದೀವಿ ಅಂತ ಅಂದಾಗ, ಅಂದರೆ.
ಈಗ ಇಬ್ಬರು ಮಾತಾಡ್ತಾ ಇರ್ತೀವಿ, ಇಬ್ಬರು ಮಾತಾಡುವಾಗ ನಾವು ಬೇರೆಯವ್ರ ಜೊತೆ ಬೇರೆಯವರನ್ನು ನಾವು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ, ಅವರನ್ನು ನಾವು ಸೂಚಿಸುವಂತಹ ಪದಗಳು. ಸೊ ಈಗ ಸುಮಾ ಮತ್ತು ರಮಾ ಅಂತ ಇರ್ತಾರೆ, ಅವರಿಬ್ಬರು ಮಾತಾಡ್ತಾ ಇರ್ತಾರೆ. ಯಾರ ಬಗ್ಗೆ ಮಾತಾಡ್ತಾ ಇರ್ತಾರಪ್ಪ ಅಂದರೆ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆ ಬೇರೆಯವ್ರ ಬಗ್ಗೆ ಮಾತಾಡುವಾಗ ಉಪಯೋಗಿಸುವಂತಹ ಪದಗಳನ್ನು ಇಲ್ಲಿ ನಾವು ಪ್ರಥಮ ಪುರುಷ ಅಂತ ಹೇಳಿಬಿಟ್ಟು ಕರಿತೇವೆ. ಅವನು, ಇವನು, ಅದು, ಇದು, ಅವಳು, ಇವಳು, ಅವರು, ಇವರು, ಇದನ್ನು ನಾವು ಪ್ರಥಮ ಪುರುಷದಲ್ಲಿ ನೋಡ್ತೇವೆ. ಅಂದರೆ ನಮ್ಮನ್ನು ಕುರಿತು ಅಥವಾ ಯಾರೊಡನೆ ಯಾರೊಡನೆ ಮಾತನಾಡುತ್ತೇವೆಯೋ ಅವರನ್ನು ಕುರಿತು. ಅಂದರೆ ಇಬ್ಬರು ಮಾತಾಡ್ತಾ ಇರುವಾಗ ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಆ ಬೇರೆಯವ್ರ ಬಗ್ಗೆ ಮಾತಾಡುವಾಗ ನಾವು ಉಪಯೋಗಿಸುವಂತಹ ಪದಗಳನ್ನು ನಾವಿಲ್ಲಿ ಏನಂತ ಕರಿತೇವೆ? ಪ್ರಥಮ ಪುರುಷದಲ್ಲಿ ನಾವು ನೋಡಬಹುದು. ಇದರಲ್ಲಿ ಬರ್ತಕ್ಕಂತಹ ನೆಕ್ಸ್ಟ್ ಯಾವುದಪ್ಪ ಅಂತ ಸರ್ವನಾಮದಲ್ಲಿ ಬರುವಂತಹ ಎರಡನೆಯ ಪ್ರಕಾರ ಯಾವುದು ಅಂತಂದರೆ ಪ್ರಶ್ನಾರ್ಥಕ ಸರ್ವನಾಮ. ಇದರಲ್ಲಿ ಯಾರು ಬಂದರು, ಯಾವನು ಬಂದನು, ನೀನು ಏನು ಮಾಡಿದೆ, ನೀನು ಏಕೆ ಬಂದೆ, ಈ ರೀತಿಯಾದಂತಹ ಪ್ರಶ್ನೆಯನ್ನು ಕೇಳುವಂತಹ ಸಂದರ್ಭದಲ್ಲಿ ಸರ್ವನಾಮಗಳನ್ನು ಬಳಸಲಾಗುತ್ತದೆ. ಇಂಥವುಗಳನ್ನು ಇವುಗಳನ್ನು ನಾವೇನಂತಹ ಕರಿತೇವೆ? ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಅಂದರೆ ಯಾರು ಬಂದರು, ಯಾರವನು, ನೀನು ಯಾಕೆ ಬಂದೆ, ನೀನು ಎಲ್ಲಿಂದ ಬಂದೆ, ನೀನು ಹೇಗೆ ಬಂದೆ, ಹೇಗೆ ಬಂದೆ. ಸೊ ಈ ರೀತಿಯಾದಂತಹ ಪ್ರಶ್ನೆಯನ್ನು ಕೇಳುವಂತಹ ಸಂದರ್ಭಗಳಲ್ಲಿ ಉಪಯೋಗಿಸುವಂತಹ ಸರ್ವನಾಮಗಳನ್ನು ನಾವಿಲ್ಲಿ ಏನಂತ ಕರಿತೇವೆ? ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಸೊ ಮೂರನೆಯ ಪ್ರಕಾರ ಯಾವುದಪ್ಪ ಅಂತಂದರೆ ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮ ಅಂತ ಅಂತಂದರೆ ತನ್ ಸೃಜನ ತನ್ನ ಪುಸ್ತಕವನ್ನು ಕಳೆದುಕೊಂಡಳು. ಶೇಖರನು ತನಗೆ ಪುಸ್ತಕವನ್ನು ಬೇಕೆಂದು ಕೇಳಿದನು. ಅಂದರೆ ಇಲ್ಲಿ ಸೃಜನಾಳು ನನಗೋಸ್ಕರ ಪುಸ್ತಕ ಕೊಡಿ, ತನಗೋಸ್ಕರ ತನಗೆ ತನ್ನ ಪುಸ್ತಕವನ್ನು ಏನು ಮಾಡ್ತಾಳೆ, ಕಳ್ಕೊಂಡು ಬಿಡ್ ಕಳೆದುಕೊಳ್ತಾಳೆ ಅಂತ ಬೇರೆಯವರು ಹೇಳೋದಲ್ವಾ. ಸೃಜನಾ ತನ್ನ ಪುಸ್ತಕವನ್ನು ಕಳ್ಕೊಂಡ್ಬಿಟ್ಲು ಅಂತ ನಾವು ಇಲ್ಲಿ ಹೇಳ್ತೇವೆ ಒಂದು ವಾಕ್ಯವನ್ನು ರಚನೆ ಮಾಡಬೇಕು ಅಂದಾಗ. ಹಾಗೆ ಶೇಖರನು ತನಗೆ ಪುಸ್ತಕವನ್ನು ಬೇಕೆಂದು ಕೇಳಿರ್ತಾನೆ ಅಲ್ವಾ. ಶೇಖರ್ ಏನು ಮಾಡ್ತಾನೆ, ತನ್ನ ಸ್ನೇಹಿತನ ಹತ್ರ ಹೋಗ್ಬಿಟ್ಟು ತನಗೊಂದು ಪುಸ್ತಕ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಸೊ ಈ ರೀತಿಯಾಗಿ ಕೇಳುವಂತಹ ಹೇಳುವಂತಹ ಪದಗಳನ್ನು.
ಇಲ್ಲಿ ಆತ್ಮಾರ್ಥಕ ಸರ್ವನಾಮ ಅಂತ ಹೇಳಿ ಕರಿತೇವೆ. ಅಂದರೆ ತನ್ನನ್ನು ತಾನುಗೆ ತನಗೆ ಬೇಕಾಗಿರೋದು, ತಾನು, ತಾವು, ತಮ್ಮನ್ನು, ತಮಗೆ, ತಮ್ಮ, ತನ್ನ, ಇವೆಲ್ಲವೂ ಸಹ ಆತ್ಮಾರ್ಥಕ ಸರ್ವನಾಮಗಳು ಅಂತ ಹೇಳ್ಬಿಟ್ಟು ಕರಿತೇವೆ. ತನಗೋಸ್ಕರ ಕೊಡಿ, ತನಗೆ ಬೇಕು, ನ ತನ ತಮಗೆ ಬೇಕು, ತಮ್ಮ ಪುಸ್ತಕವನ್ನು ತೆಗೆದುಕೊಳ್ಳಿ, ಆಮೇಲೆ ತಾನು ಮಾಡಿದ ಅಡಿಗೆ, ತಾವು, ತಿ ತಮ್ಮನ್ನು, ಹೀಗೆ ಉಪಯೋಗಿಸುವಂತಹ ಪದಗಳನ್ನು ನಾವಿಲ್ಲಿ ಆತ್ಮಾರ್ಥಕ ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಸರ್ವನಾಮಗಳು ಅಂತಂದರೆ ನಾಮಪದದಲ್ಲಿ ನಾಮಪದಗಳ ಸ್ಥಾನದಲ್ಲಿ ಅವುಗಳ ಬದಲಾಗಿ ಬಳಸುವಂತಹ ಶಬ್ದಗಳನ್ನು ನಾವಿಲ್ಲಿ ಸರ್ವನಾಮಗಳು ಅಂತ ಹೇಳಿಬಿಟ್ಟು ಕರಿತೇವೆ. ಈ ಸರ್ವನಾಮಗಳಲ್ಲಿ ಮೂರು ವಿಧಗಳಿವೆ: ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಮತ್ತು ಆತ್ಮಾರ್ಥಕ ಸರ್ವನಾಮ. ಅದರಲ್ಲಿ ಮೊದಲನೆಯದು ಪುರುಷಾರ್ಥಕ ಸರ್ವನಾಮ ಅಂತ ಹೇಳಿಬಿಟ್ಟು, ಈ ಪುರುಷಾರ್ಥಕ ಸರ್ವನಾಮ ಅಂತ ಅಂತ ಅಂತಂದರೆ ಮಾತನಾಡುವ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಸಂಬಂಧಿಸಿದ ಪದಗಳನ್ನು ನಾವಿಲ್ಲಿ ನೋಡಬಹುದು. ಇದರಲ್ಲಿ ಉತ್ತಮ ಪುರುಷ, ಉತ್ತಮ ಪುರುಷ ಅಂದರೆ ನಾನು, ನನ್ನಿಂದನೇ ಆಗಿರೋ ಕೆಲಸ, ನಾನು ಶ್ರೇಷ್ಠ, ನಾನೇ ಉತ್ತಮ ಅಂತಕ್ಕಂಥ ಹೇಳಿಕೊಳ್ತಕ್ಕಂತಹ ಪದಗಳು. ಅಂದರೆ ನಾನು, ನನ್ನನ್ನು, ನನ್ನಿಂದ, ನಮ್ಮ, ನಮ್ಮಲ್ಲಿ ಎಂಬ ಪದಗಳನ್ನು ಉಪಯೋಗಿಸಿದಾಗ ಅದನ್ನು ನಾವು ಉತ್ತಮ ಪುರುಷ ಅಂತ ಹೇಳಿಬಿಟ್ಟು ಕರಿತೇವೆ. ಮಧ್ಯಮ ಪುರುಷ ಅಂತ ಅಂತಂದರೆ ಮತ್ತೊಬ್ಬರೊಡನೆ ಮಾತನಾಡುವಾಗ ಅವರನ್ನು ಸಂಬೋಧಿಸೋದನ್ನು ನಾವಿಲ್ಲಿ ಏನಂತ ಕರಿತೇವೆ? ಮಧ್ಯಮ ಪುರುಷ ಅಂತ ಹೇಳಿಬಿಟ್ಟು ಕರಿತಂದರೆ ಮಧ್ಯಮ ಪುರುಷದಲ್ಲಿ ನಾವು ಅಂತಹ ಪದಗಳನ್ನು ಉಪಯೋಗಿಸ್ತೇವೆ. ಅಂದರೆ ನೀವು, ನಿಮ್ಮಿಂದ, ನಿಮ್ಮನ್ನು, ನೀ ನಿಮ್ಮ ನಿಮ್ಮಿಂದ, ನಿಮ್ಮ, ನಿಮ್ಮಲ್ಲಿ, ನೀನು ಅನ್ನೋ ಪದಗಳನ್ನು ಇಲ್ಲಿ ಮಧ್ಯಮ ಪುರುಷದಲ್ಲಿ ನಾವು ಉಪಯೋಗಿಸ್ತೇವೆ. ಇನ್ನು ಪ್ರಥಮ ಪುರುಷದಲ್ಲಿ ಬಂದಿದ್ದೇವೆ ಅಂತ ಅಂತಂತಂದರೆ ಅಂದರೆ ಇಬ್ಬರು ಮಾತನಾಡುವಾಗ ಬೇರೆಯವರ ಬಗ್ಗೆ ನಾವು ಮಾತಾಡೋದು. ಅಂದರೆ ಇಬ್ಬರು ಫ್ರೆಂಡ್ಸ್ ಮಾತಾಡ್ತಾ ಇರ್ತಾರೆ, ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆ ಬೇರೆಯವ್ರ ಬಗ್ಗೆ ಮಾತಾಡುವಾಗ ಉಪಯೋಗಿಸುವಂತಹ ಪದಗಳನ್ನು ನಾವಿಲ್ಲಿ ಪ್ರಥಮ ಪುರುಷ ಅಂತ ಹೇಳ್ಬಿಟ್ಟು ಕರಿತೇವೆ. ಅವನು, ಇವನು, ಅದು, ಇದು, ಅವಳು, ಅವನು, ಇವಳು, ಅವರು, ಇವರು ಅಂತ ಹೇಳ್ಬಿಟ್ಟು ನಾವಿಲ್ಲಿ ನೋಡ್ಬೋದು. ಇಂತಹ ಪದಗಳನ್ನು ನಾವು ಪ್ರಥಮ ಪುರುಷದಲ್ಲಿ ನಾವು ನೋಡಬಹುದು. ಸರ್ವನಾಮದಲ್ಲಿ ಬರ್ತಕ್ಕಂತಹ ಎರಡನೆಯ ಪ್ರಕಾರ ಯಾವುದಪ್ಪ ಅಂದರೆ ಪ್ರಶ್ನಾರ್ಥಕ ಸರ್ವನಾಮ.
ಈ ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ಬರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಪ್ರಶ್ನೆಯನ್ನು ಪ್ರಶ್ನೆಯನ್ನು ಕೇಳುವಂತಹ ಪದಗಳನ್ನು ನಾವಿಲ್ಲಿ ಪ್ರಶ್ನಾರ್ಥಕ ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಯಾರು, ಎಂಥವನು, ಎಂಥವಳು, ಎಂಥದ್ದು, ಏನು, ಎಂಥದ್ದು, ಈ ರೀತಿಯಾದಂತಹ ಪದಗಳನ್ನು ಪ್ರಶ್ನಾರ್ಥಕ ಸರ್ವನಾಮದಲ್ಲಿ ನಾವು ಉಪಯೋಗಿಸ್ತೇವೆ. ನೆಕ್ಸ್ಟು ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮ ಅಂತ ಅಂತ ಅಂತಂದರೆ ಆತ್ಮಕ್ಕೆ ಸಂಬಂಧಿದ ಆತ್ಮಕ್ಕೆ ಸಂಬಂಧಿಸಿದಂತೆ ಉಪಯೋಗಿಸುವಂತಹ ಪದಗಳನ್ನು ನಾವಿಲ್ಲಿ ಆತ್ಮಾರ್ಥಕ ಸರ್ವನಾಮ ಅಂತ ಹೇಳಿಬಿಟ್ಟು ಕರಿತೇವೆ. ಈ ಪ ಇದರಲ್ಲಿ ಬಳಸುವಂತಹ ಪದಗಳು ಯಾವ್ಯಾವಪ್ಪ ಅಂದರೆ ತಾನು, ತಾವು, ತಮ್ಮನ್ನು, ತಮಗೆ, ತಮ್ಮ, ತನ್ನ, ಈ ರೀತಿಯಾದಂತಹ ಪದಗಳನ್ನು ನಾವು ಆತ್ಮಾರ್ಥಕ ಸರ್ವನಾಮದಲ್ಲಿ ನಾವು ಬಳಸ್ತೇವೆ.